ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ದೋಸೆಗೆ ಹಾಕಿದ್ದೆ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಉಬ್ಬಿ, ಕೆಳಗೆ ಸ್ವಲ್ಪ ಬಂದಿತ್ತು, ಹಾಗಾಗಿ ತೆಗಿತಾ ಇದ್ದೆ. ಇದು ಗುರುವಾರದ ವ್ಲಾಗು ಸ್ನೇಹಿತರೆ. ಗುರುವಾರ ದೋಸೆ ಮಾಡಿದ್ದೆ, ದೋಸೆ ಪಲ್ಯ ಚಟ್ನಿ. ನನ್ನ ಮಗ ಸ್ಕೂಲ್ಗೆ ಹೊರಟಿದ್ನ, ಹಾಗಾಗಿ ಈ ಥರ ಹಿಟ್ಟು ಬಂದರೆ ದೋಸೆ ಇನ್ನೂ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೆಂದಷ್ಟು ದೋಸೆ ಚೆನ್ನಾಗಿ ಬರುತ್ತೆ. ಆಮೇಲೆ ನಮ್ಮ ಮಗನಿಗೆ ಸ್ಕೂಲಿಗೆ ಟೈಮ್ ಆಗಿಬಿಟ್ಟಿತ್ತು. ಅವನು ಸ್ಟಡಿ ಕ್ಲಾಸಿಗೆ ಹೋಗ್ತಾನೆ. ಬೆಳಿಗ್ಗೆ 6 ಗಂಟೆಗೆ ಹೋದರೆ ಮತ್ತೆ 8:45ಕ್ಕೆ ಬಂದು ತಿಂಡಿ ತಿಂದು ಮತ್ತೆ 9:15 ಅಷ್ಟೊತ್ತಿಗೆ ಹೋಗ್ಬೇಕು ಸ್ಕೂಲಿಗೆ. ಹಾಗಾಗಿ ಟೈಮ್ ಆಗಿಬಿಟ್ಟಿತ್ತು. ಬೇಗ ಬೇಗ ಚಟ್ನಿ ಪಲ್ಯ ಮಾಡಿ ಇಟ್ಟೆ. ಆಮೇಲೆ ಹಂಚಿಟ್ಟು ಅವನಿಗೆ ದೋಸೆ ಒಯ್ದು ಕೊಡ್ತಾ ಇದ್ದೆ. ನೋಡಿ ಸ್ನೇಹಿತರೆ, ಹಂಚಿಟ್ಟಿದ್ದೀನಿ. ಸ್ವಲ್ಪ ಈರುಳ್ಳಿ ತಿಕ್ತೀನಿ ಸ್ನೇಹಿತರೆ. ನಾನು ಕೆಳಗಡೆ ಸ್ವಲ್ಪ ನೀರು ಹಾಕಿ ಈರುಳ್ಳಿ ತಿಕ್ಕಿ ದೋಸೆ ಒಯ್ತೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ದೋಸೆ ಅಂದರೆ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಆಮೇಲೆ ನಿಮ್ಮದೆಲ್ಲ ಟಿಫನ್ ಆಯಿತು ಅನ್ಕೋತೀನಿ ಸ್ನೇಹಿತರೆ. ಆಮೇಲೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Mamatha Mamatha YouTube ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ದೋಸೆ ಪಲ್ಯ ಚಟ್ನಿ ಅವನಿಗೆ ಹಾಕ್ಕೊಟ್ಟು ಅವನ ಸ್ಕೂಲಿಗೆ ಕಳಿಸಿ, ಆಮೇಲೆ ಕೆಲಸಗಳು ಮಾಮೂಲಿ ಇರುತ್ತಲ್ಲ ಸ್ನೇಹಿತರೆ, ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಬಟ್ಟೆ ವಾಶ್ ಮಾಡ್ಕೊಳ್ಳೋದು, ಅವೆಲ್ಲ ಕೆಲಸ ಮಾಡಿಕೊಂಡೆ. ಅಷ್ಟೊತ್ತಿಲ್ಲಿ ನಮ್ಮಮ್ಮ ಫೋನ್ ಮಾಡಿದರು, ಸಾಯಿಬಾಬಾ ಗುಡಿಗೆ ಹೋಗೋಣ ಅಯ್ಯೋ ಸಾಯಂಕಾಲ ಅಂತ. ಅಲ್ಲಿಗೆ ಬಂದ್ವಿ ಸ್ನೇಹಿತರೆ. ಸಾಯಂಕಾಲ ಇದು ಸಾಯಂಕಾಲ ಬಸ್ಸಿಗೆ ಹೋಗಿದ್ವಿ ಸ್ನೇಹಿತರೆ. ಇದು ದೇವಸ್ಥಾನ ಸಾಯಿಬಾಬನ ಗುಡಿ, ಅಲ್ಲಿಗೆ ಹೋಗಿದ್ವಿ. ನಮ್ಮಮ್ಮರ ಮನೆಯಿಂದ ಸಿಟಿ ಬಸ್ಸಿಗೆ ಹೋದರೆ ಸ್ವಲ್ಪ ಹತ್ರ ಆಗುತ್ತೆ, ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಅಷ್ಟೇ. ಬಸ್ಸಿಗೆ ಹೋಗಿದ್ವಿ. ನಾವು ಹೋಗಿದ್ದು ಒಂದು 5:30 ಏನೋ ಆಗಿತ್ತು. ಇನ್ನೂ ಬಾಗಿಲು ತೆಗ್ದಿರಲಿಲ್ಲ ಮೇಗಳದು, ಕೆಳಗಡೆ ಒಂದು ಓಪನ್ ಇತ್ತು. ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ನೋಡ್ಕೊಳ್ತಾ. ಇದು ಸಾಯಿಬಾಬಾ ಸ್ನೇಹಿತರೆ, ಅಲ್ಲಿ ಹೊರಗಡೆ ಮಾಡಿದ್ರು ಈ ಥರ.
ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಇದು ಚೌಟ್ರಿ ಸ್ನೇಹಿತರೆ, ಇಲ್ಲಿ ಮದುವೆ ಎಲ್ಲ ಮಾಡ್ತಾರೆ. ದೇವಸ್ಥಾನ ಪಕ್ಕನೇ ಇರೋದು ಇದು, ಹೊಸ್ದಾಗಾಗಿದೆ. ಸಮುದಾಯ ಭವನ ಅಂತ, ಸಾಯಿಬಾಬಾ ಸಮುದಾಯ ಭವನ ಅಂತ. ಇಲ್ಲಿ ಮದುವೆ ಎಲ್ಲ ಆಗ್ತವೆ. ಅಲ್ಲೇ ಚೇರ್ಗಳಿದ್ದು ಕುತ್ಕೊಂಡಿದ್ವಿ. ನನ್ನ ಅಳಿಯ ತರಲೆ ಮಾಡ್ತಾ ಇದ್ದ ಪಕ್ಕದಲ್ಲಿ ಕುತ್ಕೊಂಡು. ಅಲ್ಲೇ ಗಾಳಿಗೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಒಂದು 5:45 ಆಯಿತು. ಅಷ್ಟೊತ್ತಿಗೆ ಬಾಗಿಲು ಓಪನ್ ಮಾಡಿದರು. ನಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇದ್ದಾನೆ. ಅದನ್ನು ನಾನು ತೋರಿಸಿಲ್ಲ. ಅವನು ಚೆನ್ನಾಗಿ ಮಾಡ್ತಾನೆ ಸ್ನೇಹಿತರೆ, ನನ್ನನ್ನು ನೋಡಿ ನೋಡಿ ಕಲಿತಾ ಇದ್ದಾನೆ. ಅವನಿಗೂ ವೀಡಿಯೋ ಮಾಡೋ ಭಾಳ ಹುಚ್ಚು. ನಾನು ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಅಂತ ಸುಮ್ಮನೆ ವೀಡಿಯೋ ಮಾಡ್ತಾನೆ ಇರ್ತಾನೆ. ಈಗ ಓಪನ್ ಆಗಿದೆ ಸ್ನೇಹಿತರೆ ದೇವಸ್ಥಾನ. ಇದು ಮೇಗೆ ಇರೋದು, ಮೇಲ್ಗಡೆ. ಮೇಲ್ಗಡೆ ಬಂದ್ವಿ ಒಳಗಡೆಗೆ. ಒಂಥರ ಏನೋ ದೇವಸ್ಥಾನಕ್ಕೆ ಬಂದರೆ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ಎಷ್ಟೋ ಒಂಥರ ಮರೆಯೋ ಥರ ಮಾಡುತ್ತಲ್ವ ಸ್ನೇಹಿತರೆ. ದೇವಸ್ಥಾನಗಳು ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ದೇವರು, ಸಾಯಿಬಾಬನ ಗುಡಿ. ಮೊದಲು ವಾರ ವಾರ ಬರ್ತಿದ್ವಿ ಸ್ನೇಹಿತರೆ ದೇವಸ್ಥಾನಕ್ಕೆ, ಹೀಗೆ ಇತ್ತೀಚೆಗೆ ಬಿಟ್ಟುಬಿಟ್ಟಿದ್ದೆ, ಮತ್ತು ಇವತ್ತು ಬಂದಿದ್ದೀವಿ. ಚೆನ್ನಾಗಿದೆ ಸ್ನೇಹಿತರೆ. ಆಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಓಡಾಡಿದ್ವಿ. ಆಮೇಲೆ ನಮ್ಮ ದೊಡ್ಡಕ್ಕ ಬಂದಿದ್ದರು, ಇವರೇ ನಮ್ಮ ದೊಡ್ಡಕ್ಕ. ಅವರು ಊರಿಂದ ಬಂದಿದ್ದರು. ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ಅವರು ಬಂದಿದ್ದಾರೆ ಮನೆಗೆ. ಹಂಗಾಗಿ ನಮ್ಮ ಅಕ್ಕನ ಮಗ ಕರ್ಕೊಂಬಂದು ಬಿಟ್ಟು ಹೋದರು. ಅವರು ನಮ್ಮ ಜೊತೆಗೆ ಜಾಯ್ನ್ ಆದರು. ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು ಅಲ್ಲೇ, ಒಂದು ಕಾಲು ಗಂಟೆ ಏನೋ ಕೂತ್ಕೊಂಡ್ವಿ ಸ್ನೇಹಿತರೆ. ಥರ ಏನೋ ಮನಸ್ಸಿಗೆ ಥರ ನೆಮ್ಮದಿ ಸಿಕ್ಕಂಗಾಗುತ್ತೆ ದೇವಸ್ಥಾನಗಳಿಗೆ ಹೋದರೆ. ಇವ್ನು ನನ್ನ ಅಳಿಯ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾನೆ. ಭಾಳ ಹೊತ್ತು ಕೂತ್ಕೊಂಡಿದ್ವಿ ಸ್ನೇಹಿತರೆ. ಒಂಥರ ನೋಡಿರಿ, ಸುಮ್ಮನೆ ಇರೋದೇ ಇಲ್ಲ ನನ್ನ ಅಳಿಯ. ಥರ ದೇವಸ್ಥಾನ ತಂಪಾಗಿತ್ತು, ಕಲ್ಲಿನ ದೇವಸ್ಥಾನ, ಹಂಗಾಗಿ ಎಷ್ಟು ಚೆನ್ನಾಗಿತ್ತು ದೇವಸ್ಥಾನ. ಇದು ಕೆಳಗಡೆ ಸ್ನೇಹಿತರೆ, ಕೆಳಗಡೆ ಮಾಡಿದ್ದಾರೆ ಇದನ್ನು. ಕೆಳಗಡೆನೂ ತುಂಬ ಚೆನ್ನಾಗಿತ್ತು. ಆಮೇಲೆ ಹೊರಗಡೆ ಬಂದ್ವಿ. ನನ್ನ ಅಳಿಯ ಐಸ್ ಕ್ರೀಮ್ ಕೊಡಿಸು ಅಂತ ಕೇಳ್ದ, ಅವನಿಗೊಂದು ಐಸ್ ಕ್ರೀಮ್ ಕೊಡಿಸಿದೆ. ಅಷ್ಟರಲ್ಲಿ ಬಸ್ ಬಂತು, ಬಸ್ಸಿಗೆ ಬಂದ್ವಿ ಸ್ನೇಹಿತರೆ. ಇದು ಇಲ್ಲಿ ಇಳಿದ್ವಿ, ಬಸ್ ಇಳಿದ್ವಿ ನಮ್ಮ ಅಮ್ಮರ ಮನೆ ಹತ್ರ. ಒಂದೊಂದು ಪ್ಲೇಟು ಗೋಲ್ಗಪ್ಪ ತಿಂದು ಮನೆಗೆ ಬಂದ್ವಿ ಸ್ನೇಹಿತರೆ. ಮನೇಲಿ ನಮ್ಮ ಅಳಿಯ ನಮ್ಮ ದೊಡ್ಡಕ್ಕಂಗೆ ಬಣ್ಣ ಹಚ್ತಿದ್ದ, ಅವ್ರ ಊರಿಗೆ ಹೋಗ್ತಾರೆ ಅಂತ.